ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kaati Arun. ಇವತ್ತೇನಪ್ಪ ಲಾಗ್ ಅಂತ ಅಂದರೆ ಫ್ರೆಂಡ್, ನಮ್ಮೂರಲ್ಲಿ ಇವತ್ತು ಮಾರಿ ಹಬ್ಬ ಇರೋದ್ರಿಂದ ನಾವು ದೇವಸ್ಥಾನ ಹತ್ರ ಹೋಗಿ ಮಾರಮ್ಮನಿಗೆ ಕೈ ಮುಕ್ಕೊಂಡು ಮತ್ತು ಅಲ್ಲೇ ಹೋಮ ಎಲ್ಲ ನಡೀತೈತೆ ನೋಡ್ಕೊಂಡು ಹೊರಗಡೆ ಬಂದೆ. ನಮ್ಮ ಫ್ರೆಂಡು ಟಮಟೆ ಬಡಿತಾರೆ ಕುಣಿತೀನಿ ಅಂತ ಹೇಳ್ದ. ಸರಿ ಅಂದ್ಬಿಟ್ಟು ಅವ್ನು ಕುಣಿತಾರೋದನ್ನ ನಾನು ವೀಡಿಯೋ ಮಾಡಿದೆ. ಹಾಗೆ ಪಕ್ಕದಲ್ಲಿ ನೋಡಿದ್ರೆ ಎಲ್ಲ ನಿಂತ್ಕೊಂಡು ಟಮಟೆಗೆ ಕುಣಿತಾರೋದನ್ನ ನೋಡ್ತಾಯಿದ್ರು. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ನಮ್ಮ ಫ್ರೆಂಡ್ಗಳೆಲ್ಲ ರೊಚ್ಚಿಗೆದ್ದು ಬಿಟ್ಟಿದ್ರು. ಎಲ್ಲ ಗ್ರೂಪ್ ಮಾಡ್ಕೊಂಡು ಕುಣಿತಾಯಿದ್ರು, ತುಂಬ ಚೆನ್ನಾಗಿ ಕುಣಿತಾಯಿದ್ರು. ಅದನ್ನು ವೀಡಿಯೋ ಮಾಡ್ಕೊಂಡೆ. ವೀಡಿಯೋ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಈ ಕಡೆ ಬಂದರೆ ಅಲ್ಲಿ ಪಟಾಕಿ ಹೊಡೆಯೋಕೆ ಸ್ಟಾರ್ಟ್ ಮಾಡಿದರು. ಪ್ರತಿ ವರ್ಷವೂ ಪಟಾಕಿ ಹೊಡಿತಾರೆ ನಮ್ಮೂರಲ್ಲಿ ಮಾರಿ ಹಬ್ಬಕ್ಕೆ, ಚೆನ್ನಾಗಿರ್ತದೆ ನೋಡೋಕ್ಕೆ. ಪಟಾಕಿ ಎಲ್ಲ ಹೊಡೆದು ಮುಗೀತು. ಆಗಲೇ ಆಲ್ರೆಡಿ ನಮ್ಮೂರವರೆಲ್ಲ ತಂಬಿಟ್ಟು ತಂದು ಕಾಯ್ತಾಯಿದ್ರು ದೇವಸ್ಥಾನದ ಹತ್ರ ಪೂಜೆ ಮಾಡ್ಸೋಕ್ಕೆ. ಹಾಗೆ ಅವ್ರಿಗೂ ಒಂದು ಎಂಟ್ರಿಗೆ ಒಂದು ಪಟಾಕಿ ಹೊಡೆದ್ರು, ತುಂಬ ಚೆನ್ನಾಗಿತ್ತು ಅದನ್ನು ನೋಡಿ. ಆ ಪಟಾಕಿನೂ ಹೊಡೆದು ಮುಗಿದ್ಮೇಲೆ ದೇವಸ್ಥಾನದ ಹತ್ರ ಹೆಂಗಸ್ರುಗಳು ಬಂದರು. ಹೆಂಗಸ್ರು ಬಂದು ದೇವಸ್ಥಾನ ಸುತ್ತ ಮೂರು ಸುತ್ತ ಸುತ್ತಾರೆ. ಸುತ್ತಾದ್ಮೇಲೆ ಒಳಗಡೆ ಹೋಗಿ ದೇವ್ರಿಗೆ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿದ ಮುಗಿದ್ಮೇಲೆ ಎಲ್ಲ ಅವ್ರವ್ರ ಮನೆಗೆ ಹೋಗ್ತಾರೆ. ಮತ್ತು ನೋಡಿ, ಇವನು ನಮ್ಮ ಕುಳ್ಳ, ಇವನು ಬಂದ್ಬಿಟ್ಟು ಕ್ವಾಟ್ಲೆ ಕೊಡ್ತಾಯಿದ್ದ, ವೀಡಿಯೋ ಮಾಡ್ತಾಯಿದ್ರೆ. ಇವನು ಸ್ವಲ್ಪ ತರಾಟೆ ಇವನು. ಈ ಕಡೆ ತಿರುಗಿ ನೋಡಿದ್ರೆ ನಮ್ಮ ಈಗ ತಾನೇ ಇನ್ಸ್ಟಾಗ್ರಾಮಲ್ಲಿ ಮಿಂಚಾರ ನಮ್ಮ ಯೋಗಿ ಕಂಡ, ಮತ್ತು ಅವನ ಜೊತೆಲಿ ನಮ್ಮ ಹಾಲಿನ ಡೈರಿ ಸೆಕ್ರೆಟರಿನೂ ಇದ್ದ. ಹಾಗೆ ಮುಗೀತು. ಬೆಳಗ್ಗೆ ಎದ್ದು ನೋಡಿದ್ರೆ ಆಗಲೇ ಮಾರಮ್ಮನಿಗೆ ಬಲಿ ಕೊಟ್ಟಿದ್ರು ಒಂದು ಮರಿನ. ಅದನ್ನು ಆಗಲೇ ಕಟ್ ಮಾಡೋಕೆ ಅಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡಿದ್ರು ನಮ್ಮವ್ರ ಸಮುದಾಯ ಭವನದ ಹತ್ರ. ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ಕುಳ್ಳ ಆಗಲೇ ಮರಿ ಸುಲ್ದಿ ನೇತಾಕೊಂಡಿದ್ದ. ಕಟ್ ಮಾಡೋಕ್ಕೆ ಸುಮಾರು ಜನ ಕೂತಿದ್ರು. ಸರಿ ಅಂದ್ಬಿಟ್ಟು ನಾನು ಹೋದೆ. ನಮ್ಮ ಮಾವ ಮತ್ತು ನಮ್ಮ ಬಾಮೈದ ಮರಿ ಕಟ್ ಮಾಡ್ತಾಯಿದ್ರು. ಪಂಟ್ರುಗಳು ಸ್ವಲ್ಪ ಇವರು ಮರಿ ಕಟ್ ಮಾಡೋರು. ಅದಾದಮೇಲೆ ನಮ್ಮೂರು ದೇವ್ರ ಕಾರ್ಯ ಎಲ್ಲ ಮುಗೀತು ಫ್ರೆಂಡ್. ಹಾಗೆ ಒಂದು ನಮ್ಮೂರ ಪಕ್ಕ ಹೊಸ್ಲು ಮಾರಮ್ಮನ ದೇವಸ್ಥಾನ ಅಂತ ಐತೆ ಮಲ್ಲಿನಾಥ್ಪುರ ಹತ್ರ. ಅಲ್ಲಿಗೆ ಹೋದೋ. ಅದು ಸಖತ್ತು ಇಷ್ಟವಾದ ದೇವರು ನನಗೆ. ಇದು ತುಂಬ ಸಖತ್ ರಶ್ ಇರ್ತದೆ ಫ್ರೆಂಡ್ ಯಾವಾಗಲೂ. ಅದರಿಂದ ನಾವು ಫ್ಯಾಮಿಲಿ ಇರೋದ್ರಿಂದ ಬೆಳಗ್ಗೆನೇ ಹೋದೋ. ಬೆಳಿಗ್ಗೆ ಒಂದು ಹನ್ನೊಂದುವರೆ ಆಗಿತ್ತು. ಹಾಗೆ ಇನ್ನೂ ಎಲ್ಲ ಅಂಗಡಿಗಳೆಲ್ಲ ಇನ್ನೂ ರೆಡಿ ಮಾಡ್ತಾಯಿದ್ರು. ಅಷ್ಟೇನು ಜನ ಸೇರಿರಲಿಲ್ಲ. ಹೆಚ್ಚು ಕಡಿಮೆ ಇದು ಒಂದು ಗಂಟೆ ಆದಮೇಲಿಂದ ಇಷ್ಟು ಈ ರೋಡಲ್ಲಿ ಖಾಲಿ ಕಾಣ್ತೈತೆ ಅಲ್ವಾ, ಇಲ್ಲಿ ಕಾಲು ಹಾಕೋಕ್ಕೂ ಜಾಗ ಇರೋಲ್ಲ, ಅಷ್ಟೊಂದಿತ್ತು. ಹಾಗೆ ಇಲ್ಲಿ ನಾಟಿ ಕೋಳಿ ಮಾರ್ತಾಯಿದ್ರು. ಯಾಕೆ ಅಂತ ಅಂದರೆ ಇಲ್ಲಿ ನಮ್ಮ ಹೊಸ್ಲು ಮಾರಮ್ಮನ ದೇವಸ್ಥಾನಕ್ಕೆ ಬಲಿ ಕೊಡೋ ಪದ್ಧತಿ ಇದೆ. ಹಾಗೆ ಮುಂದೆ ಹೋದೋ, ಅಲ್ಲಿ ಒಳ್ಳೆ ಕಡಲೆಪುರಿ ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡು ಒಳ್ಳೆ ಡೆಕೋರೇಷನ್ ಮಾಡ್ಕೊಂಡು ಅಂಗಡಿಗಳೆಲ್ಲ ಚೆನ್ನಾಗಿ ಕಾಣಿಸ್ತಾಯಿದ್ದು. ಯಾಕೆ ಈಗ ವೀಡಿಯೋ ಮಾಡಿದ್ದು ಯಾಕೆ ಅಂತ ಅಂದರೆ ಮಧ್ಯಾಹ್ನ ಬಂದರೆ ವೀಡಿಯೋ ಎಲ್ಲ ಮೊಬೈಲ ಕೈಯಲ್ಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಆದ್ದರಿಂದ ಇವಾಗಲೇ ವೀಡಿಯೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಮಾಡ್ಕೊತಾ ಇದೆ. ಹಾಗೆ ಸ್ವಲ್ಪ ಮುಂದೆ ಬರ್ತಾ ಇದ್ದರೆ ಅಲ್ಲೇ ನಮ್ಮ ಹೊಸ್ಲು ಮಾರಮ್ಮನ ದೇವಸ್ಥಾನ ಐತೆ. ದೇವಸ್ಥಾನ ಹತ್ರ ಬಂದು ಸರಿ ಹಾಗೆ ಬಂದು ಇಲ್ಲೆಲ್ಲ ಹಣ್ಣು ಹೂವು ಕಾಯಿ ಎಲ್ಲ ಮಾರ್ತಾಯಿದ್ರು. ಇವರೆಲ್ಲ ಹಣ್ಣು ಕಾಯಿ ತಗೋತೀರಾ ಅಂತ ಕೇಳಿದ್ರು. ಯಾಕಂದರೆ ನಮ್ಮ ಅಪ್ಪ ಬಂದು ಆಗಲೇ ಪೂಜೆ ಮಾಡಿಸ್ಕೊಂಡು ಹೋಗಿತ್ತು. ಅದರಿಂದ ನಾವೇನು ಪೂಜೆ ಮಾಡಿಸೋದಿಲ್ಲ. ಹಾಗೆ ದೇವಸ್ಥಾನಗಳೇ ಹೋದ ಅಂತ ಹೋದೋ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಹಣ್ಣುಗಳಿಂದ. ಇದೇ ಫ್ರೆಂಡ್ ನಮ್ಮ ಹೊಸ್ಲು ಮಾರಮ್ಮ ತಾಯಿ. ಹಾಗೆ ದೇವ್ರಿಗೆ ಕೈ ಮುಕ್ಕೊಂಡು ಅಲ್ಲಿ ಪ್ರಸಾದ ಇಸ್ಕೊಂಡು ಬರ್ತಾಯಿದ್ರು. ಇಲ್ಲಿ ಹಣ್ಣು ಕಾಯಿ ಎಲ್ಲ ಮಾರ್ತಾ ಇರ್ತಾರೆ. ಮತ್ತು ಇಲ್ಲಿ ಇದು ಬೇರೆ ರೋಡ್ ಫ್ರೆಂಡ್, ನಾವು ಬಂದಿದ್ದು ಆ ಕಡೆ ರೋಡು. ಇಲ್ಲಿ ದೇವಸ್ಥಾನಕ್ಕೆ ಬರೋಕ್ಕೆ ಎರಡು ರೋಡ್ ಐತೆ. ದೇವಸ್ಥಾನಕ್ಕೆ ಬರೋಕ್ಕೆ ಎರಡು ರೋಡ್ ಇದ್ರೂ ಮಧ್ಯಾಹ್ನ ಒಂದು ಗಂಟೆ ಮೇಲೆ ಫುಲ್ ಬ್ಲ್ಯಾಕ್ ಆಗಿಬಿಡ್ತದೆ ಫ್ರೆಂಡ್ಸ್. ಇದು ಎರಡು ರೋಡುನು ತುಂಬ ಜನಗಳಿರ್ತಾರೆ. ಹಾಗೆ ಮುಂದೆ ಬಂದು ಸ್ವಲ್ಪ ದಾವಾರ್ತೈತೆ ಅಂತ ಹೇಳಿ ಕಬ್ಬಿನಾಲ್ದು ಅಂಗಡಿ ಸಿಕ್ತು. ಕಬ್ ಕಬ್ಬಿನಾಲ್ ಕುಡಿಯೋದ ಅಂದ್ಬಿಟ್ಟು ಅಂಗಡಿ ಹತ್ರ ಹೋದ ಫ್ರೆಂಡ್. ಕಬ್ಬಿನಾಲ್ ಅಂಗಡಿ ಅವನು ಬೆಳ ಬೆಳಗ್ಗೆನೆ ಎಣ್ಣೆ ಹಾಕ್ಬಿಟ್ಟಿದ್ದ ಅನ್ನಿಸ್ತದೆ, ಹೆವಿ ಕ್ವಾಟ್ಲೆ ಕೊಟ್ಟಾಕ್ಬಿಟ್ಟ. ಹಾಗೆ ಕಬ್ಬಿನಾಲ್ನು ಕೊಟ್ಟ ಕುಡಿಯೋಕೆ. ಸರಿ, ಕುಡ್ದಾದ್ಮೇಲೆ ಹೋಗೋದಂತ ಹೋಯ್ತದ. ಅಲ್ಲೇ ನಮ್ಮ ಮುಂದೆನೇ ಮಂಗಳ ಮುಖ್ಯರು ಸಿಕ್ಕರು. ಇವ್ರ ಹತ್ರ ಆಶೀರ್ವಾದ ತಗೊಂಡ್ರೆ ಒಳ್ಳೇದೈತೆ ಅನ್ನೋದು ನಂಬಿಕೆ ನನಗೆ. ಅದರಿಂದ ಅವ್ರ ಹತ್ರನೂ ಆಶೀರ್ವಾದ ತಗೊಂಡು ಮತ್ತು ಒಂದು ಫೋಟೋ ಮತ್ತು ವೀಡಿಯೋನು ಮಾಡ್ಕೊಂಡು ಎಲ್ಲ ಮುಗಿದ್ಮೇಲೆ ಪುನಃ ಸಂಜೆ ನಾಲ್ಕು ಗಂಟೆಗೆ ಜಾತ್ರೆಗೆ ಹೋದೋ. ಅಲ್ಲಿ ನನ್ನ ಮಗಳು ಬಳೆ ತಗೋಬೇಕು ಅಂದ್ಲು. ಅವಳನ್ನು ಬಳೆ ಅಂಗಡಿ ಹತ್ರ ಕರ್ಕೊಂಡು ಹೋದೋ. ಎಲ್ಲ ಮುಗೀತು, ಮನೆ ಕಡೆ ಹೊರಟು. ಯಾಕೋ ಮಳೆ ಬರೋ ಥರ ಆಗಿತ್ತು. ರಿಟರ್ನ್ ಹೋಗ್ಬೇಕಾದ್ರೆ ತುಂಬ ರಶ್ ಆಗ್ಬಿಟ್ಟಿತ್ತು. ಹಾಗೆ ಎಲ್ಲ ಮುಗಿಸ್ಕೊಂಡು ಗಾಡಿ ಹತ್ರ ಬಂದು ಅಲ್ಲೇ ಒಂದು ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ಮನೆ ಕಡೆ ಹೊರಟು ಫ್ರೆಂಡ್. Watching for video.